ಲಂಬೋದರಾಯ ಜಾತವೇದಸೇ ಸುನವಾಮ ಸೋಮಪರಾಜೀರೋ ನಿದಹಾತಿ ವೇದಃ ಸ ನಃ ಪರಿಷದತೆ ದುರ್ಗಾಣಿ ವಿಶ್ವ ಆವೇವ ಸಿಂಧಂ ದುರಿತಾತ್ವಗ್ನಿಃ. ಆನಂದಕರ್ಪೂರಮಂಗಲ ನೀರಾಜಂ ದರ್ಶಯಾಮಿ. ನೀರಾಜನಂತರೆ ಆಚಮಂ ಆಚಮ ಸಮರ್ಪಯಾಮಿ. ದೇವರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಅಭಿಮುಖೀಕರೋಮಿ. ದೇವರಕ್ಷಾಂ ಧಾರಯಾಮಿ.
ಅದು ಆ ಟೈಮ್ ಕಾದು, ಸ್ಟಾರ್ಟ್ ಕಾದು ಸೂರ್ಯೋದಯಕ್ಕಿಂತ ಲೆಕ್ಕ ತಗೊಂಡ್ರೆ.
ಕಾರ್ಯಕ್ರಮವನ್ನು ಇದೀಗ ತಾನೇ ನಮ್ಮ ತಾಲೂಕಿನ ಮಾನ್ಯ ಶಾಸಕರು, ಕರಕುಶಲ ಕರ್ನಾಟಕ ರಾಜ್ಯ ಕರಕುಶಲ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ರೂಪಕಲಾ ಶಶಿಧರ್ ಅವರು ಇದೀಗ ತಾನೇ ಪೂಜೆ ನೆರವೇರಿಸಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತೇವೆ. ಜೊತೆಗೆ ನಮ್ಮ
వాళ్ళు కూర్చోబెట్టండి అదే.
ಬೆಂಗಳೂರು ಗ್ರಾಮ ಎಲ್ಲ ಗ್ರಾಮ ಪಂಚಾಯತಿಯ ಅಧ್ಯಕ್ಷ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಗರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಇಂದಿರಾ ಗಾಂಧಿ ಜಯಶಂಕರ್ ಅವರು ಆಗಮಿಸಿದರು. ಪಶು ಜೊತೆಗೆ ನಮ್ಮ ತಾಲೂಕಿನ ಸ್ವಾಗತ. ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ನವಾಜ್ ಈ ಒಂದು ಕಟ್ಟಡವನ್ನ ಕಟ್ಟಲಿಕ್ಕೆ
ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ.
ಶ್ರೀಮತಿ ಶಶಿಧರ್, ರೂಪಾ ಶಶಿಧರ್ ಮೇಡಮ್ ಅವರು ನಮ್ಮ ಇಲಾಖಾ ಕಚೇರಿಯ ಕಟ್ಟಡದ ಶಂಕುಸ್ಥಾಪನೆ ಮಾಡಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳು. ನಮ್ಮ ಪಶುಪಾಲನಾ ಪಶುವೈದ್ಯ ಸೇವಾ ಇಲಾಖೆಯಲ್ಲಿ ಬ್ರಾಂಚ್ 28, 28 ಅಡಿಯಲ್ಲಿ ಕೆಜಿಎಫ್ ನಮ್ಮ ಪಶು ಆಸ್ಪತ್ರೆ ಆಡಳಿತ ಕಚೇರಿಗಾಗಿ ಸುಮಾರು 50,69,000 ಬಿಡುಗಡೆಯಾಗಿದ್ದು, ಸುಮಾರು ವರ್ಷಗಳಿಂದ ಅದು ಪೆಂಡಿಂಗಲ್ಲಿತ್ತು. ಮೇಡಮ್ನವರು ತುಂಬಾ ಶ್ರಮವಹಿಸಿ ಇಲ್ಲಿ ಆಗಲೇಬೇಕಂತ ಹೇಳಿ ಈ ಸ್ಥಳದಲ್ಲಿ ಜಾಗ ಸ್ಥಳವನ್ನ ದೊರಕಿಸಿಕೊಟ್ಟಿದ್ದಾರೆ RDPR ಇಲಾಖೆಯಿಂದ. ಇವತ್ತು ಶಂಕುಸ್ಥಾಪನೆ ಆಗಿದೆ. ಸೊ ಈ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿದೆ. ಸೊ ಮೇಡಮ್ನವ್ರದ್ದು ತುಂಬಾ ಶ್ರಮ ಇದೆ ಇದಕ್ಕೆ. ಸೊ ನಮ್ಮ ಪಶುಪಾಲನಾ ಇಲಾಖೆ ವತಿಯಿಂದ ಮೇಡಮ್ನವ್ರಿಗೆ ನಾನು ಮನವಿ ಏನಂತಂದ್ರೆ, ನಮ್ಮಲ್ಲಿ ಸುಮಾರು ಡಾಕ್ಟರ್ಸ್ ಪೋಸ್ಟ್ ವೇಕೆಂಟ್ ಇದೆ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಆಲ್ಮೋಸ್ಟ್ ಒಂದು 113 ಪೋಸ್ಟ್ಗಳಲ್ಲಿ 36 ಪೋಸ್ಟ್ ವೇಕೆಂಟ್ ಇದೆ. ಗ್ರೂಪ್ ಡಿ ನೌಕರ ಕೊರತೆ ಇದೆ. ಹಾಗೂ ಇತರ ಅನೇಕ ತಾಂತ್ರಿಕ ಸಿಬ್ಬಂದಿ ಏನು ಕಾಂಪೌಂಡರ್ಸ್, ಇನ್ಸ್ಪೆಕ್ಟರ್ಸ್ ಅಂತ ಏನಿದ್ದಾರೆ, ತುಂಬಾ ವೇಕೆಂಟ್ ಇದೆ. ನಮಗೆ ನಮ್ಮ ರೈತಾಪಿ ಜನಗಳಿಗೆ ಹಸುಗಳಿಗೆ ಚಿಕಿತ್ಸೆ ಕೊಡೋದಾಗ್ಲಿ, ವ್ಯಾಕ್ಸಿನೇಷನ್ ಮಾಡೋದಾಗ್ಲಿ ತುಂಬಾ ಪ್ರಾಬ್ಲಮ್ ಇದೆ. ನಮ್ಮ ಪಶುಸಖಿಯರು ಸಹ ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಮೇಡಮ್ ಅವರು ಸ್ವಲ್ಪ ನಮ್ಮ ಇಲಾಖೆ ಕಡೆ ಗಮನ ವಹಿಸಿ ಈ ಸಿಬ್ಬಂದಿ ಕೊರತೆಯನ್ನು ನೀಗಿಸಿದಲ್ಲಿ ನಮಗೆ ಇನ್ನ ಉತ್ತಮ ಗುಣಮಟ್ಟದ ಸರ್ವಿಸ್ ಕೊಡೋಕೆ ಅನುಕೂಲ ಆಗುತ್ತೆ. ಸೊ ಈ ಕಾರ್ಯಕ್ರಮವನ್ನು ಆಹ್ವಾನ ಕೊಟ್ಟು ನನ್ನನ್ನು ಮಾತಾಡಿಸಲಿಕ್ಕೆ ನಮಗೆ ಅವಕಾಶ ಕೊಟ್ಟ ಎಲ್ಲರಿಗೂ ವಂದನೆಗಳನ್ನ ಅರ್ಪಿಸ್ತೇನೆ.
ಯಾವ ರೀತಿ ಮಾಡಬೇಕು ಅಂತ ಮಾರ್ಗದರ್ಶನವನ್ನು ನೀಡಿದ ಪಶು ಇಲಾಖೆಯ ಅಧಿಕಾರಿಯಾಗಿರುವ ರಮೇಶ್ ಸರ್ ಅವರಿಗೂ, ವೇದಿಕೆಯಲ್ಲಿರುವ ನಗರಸಭೆ ಅಧ್ಯಕ್ಷರು, ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಆಫೀಸ್ ಇಲ್ಲಿ ಬರಬೇಕು ಅಂತಂದ್ರೆ ಭೂಮಿ ದಾನ ಕೊಟ್ಟವ್ರನ್ನ ನೆನೆದೇ ಹೋದ್ರೆ ತಪ್ಪಾಗುತ್ತೆ. ಕೊಡಲ್ಲ ಅಂತ ಹಠ ಮಾಡುವಾಗ ಅವ್ರ ಮನಸ್ಸನ್ನ ಕರಗಿಸಿದ್ವಿ. ಅದಾದ್ಮೇಲೆ ಮತ್ತೆ ತಕರಾರು ಮಾಡಿದ್ರು, ಮತ್ತೆ ಅವ್ರನ್ನ ಕನ್ವಿನ್ಸ್ ಮಾಡ್ಕೊಂಡ್ವಿ. ಆ ಸಂದರ್ಭದಲ್ಲಿ ಒಂದು 2-3 ತಿಂಗಳು ನಿಧಾನ ಆಗಿರ್ಬೋದೇ ಬಿಟ್ಟರೆ ಅನುದಾನ ಬಂದಾದ್ಮೇಲೆ ಬಹಳ ಪ್ರಯತ್ನ ಮಾಡಿ ಇದೇ ಜಾಗನೇ ಕೊಡಿ, ಅವ್ರಿಗೆ ಯೋಗ್ಯವಾಗಿರುತ್ತೆ ಅಂತ ಹಠ ಮಾಡಿದ್ವಿ. ಅದು ಒಂದರಲ್ಲಿ ನಾನು ಹಠ ಮಾಡಿದ್ ನಿಜಾನೇ. ನಿಮ್ಮ ಪಕ್ಕದಲ್ಲಿ ಇನ್ನೊಂದು ಸರ್ಕಾರಿ ಇಲಾಖೆ ಬಂದರೆ ನಿಮಗೆ ಅದು ಒಳ್ಳೇದು ಅನ್ನೋದು ನೀವು ಸ್ವಲ್ಪ ನಿಧಾನವಾಗಿ ತಡವಾಗಿ ಅರ್ಥ ಮಾಡ್ಕೊಂಡ್ರಿ ಅಷ್ಟೇ ಬಿಟ್ಟರೆ ಇದು ಒಂದು ಅವಶ್ಯಕತೆ ಇತ್ತು ಕೆಜಿಎಫ್ ಕ್ಷೇತ್ರಕ್ಕೆ. ನಗರ ಭಾಗ ಇರಲಿ, ಗ್ರಾಮೀಣ ಭಾಗ ಇರಲಿ, ಇದು ಒಂದು ಗಡಿ ಭಾಗದ ಕ್ಷೇತ್ರ. ಇಲಾಖೆಯ ಸಮಸ್ಯೆಗಳನ್ನ ಈಗ ತಾನೇ ಅವರು ಅರ್ಥ ಮಾಡಿಸಿದ್ರು. ಪಶು ವೈದ್ಯರು ಬಹಳ ಕಡಿಮೆ ಇದ್ದಾರೆ, ಮತ್ತೆ ಸ್ಟಾಫ್, ಸಪೋರ್ಟಿಂಗ್ ಸ್ಟಾಫ್ ತುಂಬ ಕಡಿಮೆ ಇದ್ದಾರೆ ಅಂತದನ್ನೆಲ್ಲ ಫುಲ್ಫಿಲ್ ಮಾಡಿದ್ರೆ ಈ ಭಾಗದಲ್ಲಿ ಏನು ಇಲಾಖೆಯ ಸಮಸ್ಯೆಗಳಿರುತ್ತೆ, ಪಶು ಇಲಾಖೆಗೆ ಸಂಬಂಧಪಟ್ಟಿರುವಂಥ ಸಮಸ್ಯೆಗಳನ್ನ ಇನ್ನೂ ನಾವು ಜವಾಬ್ದಾರಿಯಿಂದ ನಿಭಾಯಿಸಲಿಕ್ಕೆ ನಾವು ಜವಾಬ್ದಾರಿ ತಗೋತೀವಿ ಅಂತ ಹೇಳಿದ್ದು ಅರ್ಥಪೂರ್ಣವಾಗಿದೆ. ಅದರ ಜೊತೆಯಾಗಿ ಪಶು ಸಖಿಯರು ಇಷ್ಟು ಜನ ಇದ್ದಾರೆ ಅಂತ ಇವತ್ತೇ ಫಸ್ಟ್ ಟೈಮ್ ನಾವು ನೋಡ್ತಾ ಇರೋದು. ನಗರ ಭಾಗದಲ್ಲಿ ಎಷ್ಟು ಜನ ಇದ್ದಾರೆ, ಗ್ರಾಮೀಣ ಭಾಗದಲ್ಲಿ ಎಷ್ಟು ಜನ ಇದ್ದಾರೆ, ಏನು ಅವ್ರ ಜವಾಬ್ದಾರಿ ಏನು, ಮೂಲಭೂತವಾಗಿ ಅವ್ರು ಏನ್ ಮಾಡ್ತಾರೆ, ಅವ್ರ ಡ್ಯೂಟೀಸ್ ಏನಂತ ನಮ್ಗೆ ಪರಿಚಯನೇ ಇರಲಿಲ್ಲ. ಒಂದೊಂದು ಇಲಾಖೆನು ನಿಮ್ ರೆಸ್ಪಾನ್ಸಿಬಿಲಿಟೀಸ್ ಏನು, ಏನ್ ಜವಾಬ್ದಾರಿ ನಿಮ್ಗೆ ಸರ್ಕಾರ ಕೊಟ್ಟಿದೆ, ಅದನ್ನ ಎಷ್ಟು ದಿನದಲ್ಲಿ ನೀವು ಹೇಗ್ ಮಾಡ್ತಾ ಇದ್ದೀರಾ ಅನ್ನುವಂಥದ್ದು ಜನಗಳಿಗೆ ಮಾಹಿತಿ ಬೇಕು, ರೈತರಿಗೆ ಮಾಹಿತಿ ಬೇಕು. ನಿಮ್ಮ ಇಲಾಖೆ ವಿಶೇಷವಾಗಿ ಯಾರು ಪಶುಗಳನ್ನ, ಆಕಳು ಮತ್ತೆ ಇವ್ರನ್ನ ಕುರಿಗಳು ಇಂಥದೆಲ್ಲ ಯಾರು ನೋಡ್ಕೊಂತಾ ಇರ್ತಾರೆ ಅಂತವರಿಗೆ ನೀವು ಮಾರ್ಗದರ್ಶನ ಕೊಡುವಂಥದ್ದು, ವ್ಯಾಕ್ಸಿನೇಷನ್ಸ್ ಬಗ್ಗೆ ಯಾವ್ಯಾವ ಕಾಲಕ್ಕೆ ಯಾವ್ಯಾವ ಡಿಸೀಸಸ್ ಬರುತ್ತೆ ಅದಕ್ಕೆ ಪ್ರಿಕಾಷನರಿ ಮೆಷರ್ಸ್ ನ ವಹಿಸುವಂಥದ್ದನ್ನೇ ನಿಮಗೆ ಹೆಚ್ಚಿನ ಜವಾಬ್ದಾರಿ ಇರುತ್ತೆ, ಹೌದಲ್ಲ? ಪ್ರತಿ ಹಂತದಲ್ಲೂ ಫೀಲ್ಡ್ ವರ್ಕ್ ಜಾಸ್ತಿ ಇರುತ್ತೆ. ಗ್ರಾಮಗಳನ್ನ ಮತ್ತೆ ನಗರ ಭಾಗನ ನೀವು ವಿಸಿಟ್ ಮಾಡಬೇಕು. ಬೇಸಿಗೆಯಲ್ಲಿ ಏನಿರುತ್ತೆ, ಚಳಿಗಾಲದಲ್ಲಿ ಏನ್ ಸಮಸ್ಯೆ ಬರುತ್ತೆ, ಯಾವ ತರ ನಾವು ಅದನ್ನ ಮುತುವರ್ಜಿ ವಹಿಸ್ಬೇಕು, ಕಾಳಜಿ ವಹಿಸ್ಬೇಕು ಅನ್ನೋದೇ ನಿಮ್ದು ಜವಾಬ್ದಾರಿ ಆಗಿರುತ್ತೆ. ಎಷ್ಟು ಕ್ಯಾಂಪ್ಸ್ ಮಾಡಿದ್ದೀರಾ? ಅದಾದ್ಮೇಲೆ ಒಂದು ಆಂಬ್ಯುಲೆನ್ಸ್ ಕೊಟ್ಟಿದೆ ಸರ್ಕಾರ, ಹೌದಾ?
ಆಂಬ್ಯುಲೆನ್ಸ್ ಕೊಟ್ಟಿದ್ಯಾ? ಇನ್ಮೇಲೆ ಯಾವಾಗ್ಲೂ ಇಲ್ಲಿ ಇರ್ಬೇಕಲ್ಲ. ಅವ್ರ ಸೇವೆ ಏನ್ ಮಾಡ್ತೀರಾ, ಪಶು ಸಖಿಯರ್ ಏನ್ ಜವಾಬ್ದಾರಿ, ನಮ್ಮ ತಾಲೂಕ್ ಲೆವೆಲ್ ಆಫೀಸರ್ ಖಂಡಿತ ಅಪ್ಪ. ಆದ್ರೆ ಅದು ಯಾರಿಗ್ ಗೊತ್ತಿದೆ? ನನಗೆ ಗೊತ್ತಿಲ್ಲದೆ ಇರುವಂತದ್ದು ನನಗ್ ಗೊತ್ತಾದ್ರೇನೆ ಜನಕ್ಕೆ ಗೊತ್ತಾಗುತ್ತೆ. ನನಗ್ ಗೊತ್ತಾಗ್ಸಿ ನಾನು ನಿಂತತ್ರ ಅದನ್ನ ಹೇಳ್ತೀನಿ. ನಿಮಗ್ ಗೊತ್ತಿದೆ ಅಂತ ನೀವು ಮನ್ಸಲ್ಲಿ ಇಟ್ಕೊಂಡ್ರೆ ಯಾರಿಗೂ ಗೊತ್ತಾಗಲ್ಲ. ಎಲ್ಲರೂ ಫೋನಲ್ಲಿ ಬ್ಯುಸಿ ಇರ್ತಾರೆ. ನಾನು 1 ಗಂಟೆ ಕಾಲ ಬರಲೇಬೇಕು. ನಾನು ಬರ್ತೀನಿ ಅಂತ ಗೊತ್ತಾದ್ಮೇಲೆ ಬರ್ತಾ ಇದ್ದೀರಾ, ಎಲ್ಲಿದ್ದೀರಾ, ಎಷ್ಟೊತ್ತಿಗೆ ರೀಚ್ ಆಗ್ತೀರಾ, ಅದನ್ನ ನಾನು ಫೋನ್ ತಗೊಂಡು ಹೇಳಿದ್ರೇನೆ ಸಮಾಧಾನ ಆಗೋದು. ಅಷ್ಟು ಸೋಷಿಯಲ್ ಮೀಡಿಯಾ ಅಪ್ಡೇಟ್ ಆಗಿದೆ. ನಾನು ಬರ್ತಾ ಇರೋದು ಗೊತ್ತಾದ್ಮೇಲೆ ಮತ್ತೆ ಅವ್ರಿಗೆಲ್ಲ ವಿಚಾರ ಗೊತ್ತಾಗ್ಬೇಕು ಅಂತಂದ್ರೆ ನೀವು ಅಷ್ಟು ಅಪ್ಡೇಟ್ ಆಗ್ಬೇಕಾ ಬೇಡ?
ಹೌದು ಮೇಡಮ್, ಸ್ಟೇಟಲ್ಲಿ
ನೀವು ಅಪ್ಡೇಟ್ ಆಗ್ಬೇಕಾ ಬೇಡ? ಪ್ರೆಸೆಂಟೇಷನ್ಸ್ ತುಂಬಾ ಇಂಪಾರ್ಟೆಂಟ್. ರೈತರಿಗೆ ಏನೇ ತಿಳಿಸ್ಬೇಕಂದ್ರು ಅವರಿಗೆ ನೀವು ಪ್ರೆಸೆಂಟೇಷನ್ಸ್ ಮಾಡಿ, ಏನು ಇವತ್ತಿನ ರೀತಿಯಾಗಿ ಯಾವ ರೀತಿ ನೋಡ್ಕೊಬೋದು, ಏನ್ ಸರ್ವಿಸಸ್ ಅವ್ರ ಡೋರ್ ಸ್ಟೆಪ್ಸ್ಗೆ ಕೊಡ್ತಾ ಇದ್ದೀರಾ, ಅಥವಾ ಹಳ್ಳಿಗೆ ಬಂದು ವ್ಯಾಕ್ಸಿನೇಷನ್ಸ್ ಕೊಡುವಂಥದ್ರಲ್ಲಿ ಎಷ್ಟು ಅಚೀವ್ ಆಗಿದ್ದೀರಾ, ನಂಬಿಕೆ ಬರ್ಬೇಕು ರೀ. ನಂಬಿಕೆ ಬರದೇ ಆದ್ರೆ ಯಾರೂ ನಂಬಲ್ಲ. ನಂಬಿಕೆ ಬರೋ ತರ ನೀವು ಕೆಲಸ ಮಾಡಬೇಕು ಅಂತಂದ್ರೆ ಇನ್ ಸ್ವಲ್ಪ ಬದಲಾವಣೆ ಬೇಕು, ಕಾರ್ಯವೈಖರಿಯಲ್ಲಿ ಸ್ವಲ್ಪ ಬದಲಾವಣೆ ಬೇಕು. ಬಹಳ ವರ್ಷಗಳ ಕನಸಾಗಿತ್ತು. ಇಲಾಖೆಗಳನ್ನೆಲ್ಲ ನನ್ನ ಕ್ಷೇತ್ರದ ಗಡಿ ಭಾಗದ ಕ್ಷೇತ್ರ, ಎಲ್ಲ ಇಲಾಖೆನೂ ನನ್ನ ಕ್ಷೇತ್ರದಲ್ಲಿ ಕರ್ಕೊಂಡ್ಬರ್ಬೇಕು, ಎಲ್ಲ ಆಫೀಸರ್ಸ್ ಅವೈಲೇಬಲ್ ಇರಬೇಕು. ನಮ್ಮ ರೈತರಿಗಾಗಿರ್ಬೋದು, ಈ ಭಾಗದಲ್ಲಿರೋ ಬಡವ್ರಿಗಾಗಿರ್ಬೋದು, ಅವರು ಯಾವ್ಯಾವ ಸಮಸ್ಯೆ ಬಂದ್ರೆ ಆ ಸಮಸ್ಯೆಗೆ ಸ್ಪಂದಿಸುವಂತ ಅಧಿಕಾರಿಗಳನ್ನೇ ಇಲ್ಲಿ ಕರ್ಕೊಂಡ್ ಬರ್ಬೇಕು ಅನ್ನುವಂಥ ಕನಸು, ದೂರದೃಷ್ಟಿ ನಂದಾಗಿತ್ತು. ಅದು ಒಂದೇ ಸ್ವಾರ್ಥ ನಂದಿದ್ದು. ನನ್ನ ಸ್ವಾರ್ಥ ಏನಂದ್ರೆ, ನನ್ನ ಕ್ಷೇತ್ರ ಒಂದು ಗಡಿ ಭಾಗ, ಇಲ್ಲಿನ ಸಮಸ್ಯೆಗಳು ಬಂದ್ರೆ ಅವ್ರು ದೂರ ಕೋಲಾರ ಹುಡ್ಕೊಂಡು ಹೋಗ್ಬೇಕು. ಕೋಲಾರ ಹುಡ್ಕೊಂಡು ಹೋಗ್ಬೇಕು ಅಂದ್ರೆ ಅರ್ಧ ದಿನ ಅವ್ರು ಇಡೀ ಅವರೆಲ್ಲ ಕೆಲಸ ಪಕ್ಕಕ್ಕಿಟ್ಟು ಅರ್ಧ ದಿನ ಅಧಿಕಾರಿ ಸಿಗ್ತಾರೋ ಇಲ್ಲೋ ನಮ್ಗೆ ಗೊತ್ತಿಲ್ಲ. ಒಂದ್ ಅರ್ಧ ದಿನ ಬೆಳಗ್ಗೆ ಎದ್ದು ಅಂದ್ರೆ ಮಧ್ಯಾಹ್ನವರೆಗೂ ಅವ್ರನ್ನ ಹುಡ್ಕೊಂಡು ಅಥವಾ ಸಂಜೆ ವಾಪಸ್ ಬರುವಂತ ಪರಿಸ್ಥಿತಿ ಆಗ್ತಾ ಇತ್ತು. ಅಂತ ಪರಿಸ್ಥಿತಿ ಈ ಭಾಗದ ರೈತರಿಗೆ ಅಥವಾ ನನ್ನ ಕ್ಷೇತ್ರದ ರೈತರಿಗೆ ಬರಬಾರ್ದು ಅನ್ನುವಂಥ ದೂರದೃಷ್ಟಿಯಿಂದ ಎಲ್ಲ ಇಲಾಖೆಗಳಿಗೆ ಜಾಗ ಕೊಟ್ಟು ಅನುದಾನ ಕೊಟ್ಟಾಗ ಅನುದಾನ ಸಾಕಾಗುತ್ತಾ? ಈಗ ಅನುದಾನ ಸಾಕ? 50 ಲಕ್ಷದಲ್ಲಿ ಕಟ್ಬೋದಾ ನೀವು?
ಮೇಡಮ್, ಅದು ಎಂಟೈರ್ ಸ್ಟೇಟಲ್ಲಿ ಅದೇ ಪ್ರೊಸೀಜರ್ ಮೇಡಮ್ ಇರೋದು. ಆ ಟ್ರೈನ್ 28 50 ಲಕ್ಷನೇ ಮೇಡಮ್ ಫಿಕ್ಸ್ ಆಗಿದೆ.
ಫಿಕ್ಸ್ ಆಗಿದೆ. ಅದಾದ್ಮೇಲೆ ಹಾಸ್ಪಿಟಲ್ ಪಕ್ಕದಲ್ಲಿ ಮಾಡ್ಕೊಳ್ಳೋದಕ್ಕೆ ಬೇರೆ ಅನುದಾನ ಕೊಡಿ, ಕೊಡಿ ನೀವು ಬೇರೆ ಅನುದಾನ ತರೋದಕ್ಕೆ ದಾರಿ ಹೇಳಿ, ನಾನು ತರ್ತೀನಿ. ನಿಮ್ಮ ಆಫೀಸ್ಗೆ 50 ಲಕ್ಷನೇ ಸಾಕು. ಮತ್ತೆ ಇಲ್ಲಿ ಹಾಸ್ಪಿಟಲ್ ಆಗ್ಬೇಕು ಈ ಭಾಗದಲ್ಲಿ, ಇದಕ್ಕೆ ಅನುಕೂಲ ಆಗುತ್ತೆ. ಒಂದು 5 ಪಂಚಾಯತಿಗೆ ಹತ್ರ ಆಗುತ್ತೆ, ಪಾರಂಡಹಳ್ಳಿ ಪಂಚಾಯತಿಗೆ ಹತ್ರ ಆಗುತ್ತೆ, ಕ್ಯಾಸಂಬಳ್ಳಿಗೆ ಹತ್ರ ಆಗುತ್ತೆ, ಕಂಸಂದ್ರಕ್ಕೂ ಇದೇ ಹತ್ರ ಆಗುತ್ತೆ, ಈ ಕಡೆ ಗಡ್ಮಾರ್ಮಂಗಲ ಪಂಚಾಯತಿ, 5 ಪಂಚಾಯತಿಗೆ ಹತ್ರ ಆಗುತ್ತೆ. ಇದು ಇನ್ನೊಂದು ಮಾಡಿದೀರಾ, ಆದ್ರೆ ಅದು ನಗರ ಭಾಗಕ್ಕೆ ಸ್ವಲ್ಪ ಜಾಸ್ತಿ ಅನುಕೂಲ ಆಗುತ್ತೆ. ಆಂಧ್ರ ಬಿಟ್ಟು ಮಿಕ್ಕಿದ ಬಾಡಿಗೆಯಲ್ಲಿದ್ದಾರೆ, ಅವ್ರ ಆಫೀಸ್ ಅಡ್ರೆಸ್ ಕೂಡ ಯಾರಿಗೂ ಗೊತ್ತಿಲ್ಲ.
ಬಾಡಿಗೆಲ್ಲ ಅಲ್ಲಿ ನಗರ ಶಿಫ್ಟ್ ಮಾಡ್ತಾ ಇದ್ವಿ ಮೇಡಮ್. ಅದು ಇಲ್ಲ ಮೇಡಮ್, ಬಡಮಕ್ಕಳಿಗೆ ಹೇಳಿದ್ರಲ್ಲ.
ಇಲ್ಲಿಗೆ ಮಾಡ್ಬೇಕಲ್ಲ? ಅಲ್ಲಿಗೆ ಮಾಡಿ, ಅದು ಮಾಡಿ. ಇಲ್ಲಿಗೆ ಆಫೀಸು ಇದ್ರೆ ಬಹಳ ಚೆನ್ನಾಗಿ ಉಪಯೋಗ ಮಾಡ್ಕೊಂತಾರೆ. ಆಫೀಸ್ ಜೊತೆಯಲ್ಲಿ ನೀವೊಂದು ಪಶು ವೈದ್ಯ ಚಿಕಿತ್ಸಾಲಯವನ್ನು ಮಾಡಿ, ಅದು ಕೂಡ ತುಂಬಾ ಅನುಕೂಲ ಆಗುತ್ತೆ ಈ ಭಾಗದ ಜನಕ್ಕೆ. ಇನ್ನೇನು ಸಮಸ್ಯೆಗಳಿದ್ರು ನೀವು ರೈತರಿಗೆ ಎಷ್ಟು ಹತ್ರ ಆಗ್ತಿರೋ ಸಮಸ್ಯೆಗಳಿಗೆ ಸ್ಪಂದಿಸಕ್ಕೆ ಅವಕಾಶ ಆಗುತ್ತೆ. ಸಮಸ್ಯೆನೇ ಗೊತ್ತಾಗದಿದ್ರೆ ನಾವು ಸ್ಪಂದಿಸಕ್ಕಾಗಲ್ಲ. ಅದ್ರ ಬಗ್ಗೆ ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡಿ. ಮತ್ತೆ ನನ್ನ ನೇಬರ್ ಒಬ್ರು ಸೈಂಟಿಸ್ಟ್ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಡೈರೆಕ್ಟರ್ ಜೊತೆ ಮಾತಾಡ್ಕೊಂಡು. ಸೊ ನಿಮ್ಮ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ ಅನ್ಸುತ್ತೆ. ಆ ಕಾರ್ಯಕ್ರಮನೂ ಕೂಡ ನಾವು ಕ್ಯಾಸಂಬಳ್ಳಿ ತಪ್ಪಿದ್ರೆ ಬೇತಮಂಗಲ ಹೋಬ್ಳಿಯಲ್ಲಿ ಮಾಡೋಣ. ಅವ್ರ ಕಾಲ್ ಮೇಲೆ ನಿಂತ್ಕೊಂಡ್ರೆ ಇಡೀ ದೇಶನ ಪೋಷಣೆ ಮಾಡ್ತಾರೆ, ಸಾಕ್ತಾರೆ. ನಾನ್ ಕೆಲ್ಸಕ್ಕೆ ಹೋಗ್ಬೋದು, ನೀವು ಕೆಲ್ಸಕ್ಕೆ ಹೋಗ್ಬೋದು, ಆದ್ರೆ ನಮ್ಮ ಹೊಟ್ಟೆ ತುಂಬಿಸೋದು ರೈತರು. ನಮ್ಮ ಹೊಟ್ಟೆನ ತುಂಬಿಸೋವಂಥವ್ರು ನಿಸ್ವಾರ್ಥವಾಗಿ, ಲಾಭ ಇದೆಯೋ ಇಲ್ಲೋ, ಲಾಭ ಮಾಡ್ಕೊಡೋದು ನಮ್ಮ ಧರ್ಮ ಆಗ್ಬೇಕು. ಅವರಿಗೆ ಲಾಭ ಬರುತ್ತೋ ಇಲ್ಲೋ, ಅದೊಂಥರ ಲೈಫ್ ಸ್ಕಿಲ್ಸ್. ಅವರು ಯಾರು ಹೇಳ್ಕೊಡದೆ ಕಲಿಯುವಂತ ಲೈಫ್ ಸ್ಕಿಲ್ಸ್. ಅವರು ಬದುಕ್ತಾರೆ, ಅವ್ರು ಇಡೀ ಬೇರೆ ನಮ್ಮನ್ನು ನಮ್ಮ ಹೊಟ್ಟೆ ತುಂಬಿಸ್ತಾರೆ. ಅವ್ರು ಬದುಕ್ತಾರೋ ಇಲ್ಲೋ, ಅವ್ರಿಗೆ ಲಾಭ ಬರುತ್ತೋ ಇಲ್ಲೋ ನಮಗೆ ಗೊತ್ತಿಲ್ಲ. ಸಾಲಗಾರರಾಗ್ತಾರೆ, ಸಾಲ ಮಾಡ್ಕೊಂತಾರೆ. ಕೃಷಿನ ಮತ್ತೆ ಇದನ್ನ ಪಶು ಸಂಗೋಪನೆ ಏನಿರುತ್ತೆ, ಡೈರಿ ಫಾರ್ಮಿಂಗ್ ನ ಲಾಭದಾಯಕವಾಗಿ ಮಾಡುವಂತ, ಅದು ಪ್ರತಿಯೊಂದು ಕುಟುಂಬನ ಪೋಷಣೆ ಮಾಡುವಂತ ಲೈಫ್ ಸ್ಕಿಲ್ಸ್ ನ ಹೇಳ್ಕೊಡುವಂತ ಇಲಾಖೆ ಆಗ್ಬೇಕು. ಅವ್ರಿಗೆ ಖುಷಿ ಆಗ್ಬೇಕು, ಸಮಾಧಾನ ಆಗ್ಬೇಕು, ತೃಪ್ತಿ ಆಗ್ಬೇಕು. ನಮ್ಮ ಹೊಟ್ಟೆ ತುಂಬಿಸ್ತಾರೆ ಅಂತ ನಾವು ತೃಪ್ತಿ ಆಗೋದು, ಅವ್ರ ಜೀವನ ಹೇಗಿದೆ, ಅವ್ರ ಲೈಫ್ ಹೇಗಿದೆ, ಅವ್ರಿಗೆ ಏನ್ ಚಾಲೆಂಜಸ್ ಇದೆ, ಕಷ್ಟ ಸುಖ ಏನಿದೆ ಅಂತ ಮರಿಬಾರ್ದು ನಾವು. ಅದನ್ನ ನಾವು ಕಲಿಬೇಕು.
ಮಾಡ್ತಾ ಇದೆ ಮೇಡಮ್. ಹಸುಗಳಿಗೆಲ್ಲ ಲಸಿಕೆಗಳು ಹಾಕಿದೆ.
ಅಂದ್ರೆ ನನಗೆ ಅವೇರ್ನೆಸ್ ಬಗ್ಗೆ, ನಿಮ್ ಕಾರ್ಯಕ್ರಮದ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ನಿಮ್ ಇಲಾಖೆ ಅಧಿಕಾರಿಗೆ ಕೇಳಿ ನನ್ನನ್ನ ಜೊತೆಗೂಡಿಸ್ಕೊಂಡು ಪ್ರತಿ 3 ತಿಂಗಳಿಗೊಂದ್ಸತಿ, ಒಂದ್ ತಿಂಗಳಿಗೊಂದ್ಸತಿ, every 3 months, every 5 months ಒಂದು ಒಳ್ಳೆ ಕಾರ್ಯಕ್ರಮ ಹೋಬಳಿ ಹಂತದಲ್ಲಿ ಮಾಡಲಿಕ್ಕೆ ಹೇಳಿ, ಮಾರ್ಗದರ್ಶನ ಕೊಡಿ. ನಾನು ಕೂಡ ಅವ್ರ ಜೊತೆ ಇರ್ತೀನಿ. ರೈತರಿಗೆ ಮತ್ತೆ ಪಶು ಸಂಗೋಪನೆ ಮಾಡುವಂತ ನನ್ನ ಕ್ಷೇತ್ರದಲ್ಲಿ ಬಹಳ ಜನ ಇದ್ದಾರೆ. ಅದ್ರ ಮೇಲೆ ಅವಲಂಬಿತರಾಗಿರುವಂತವ್ರು ಬಹಳ ಜನ ಇದ್ದಾರೆ. ಅಂತವ್ರ ಬದುಕನ್ನ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಸುಧಾರಿಸ್ಕೊಳ್ಳಿಕ್ಕೆ ನಾವು ಸಹಾಯ ಮಾಡುವಂತ ಏನೇ ಕಾರ್ಯಕ್ರಮಗಳಿದ್ರು ನಾನು ನಿಮ್ ಜೊತೆ ಸಮಯ ಕೊಡ್ತೀನಿ, ನಿಮ್ ಜೊತೆ ಸೇರಿ ಕೆಲಸನೂ ಮಾಡ್ತೀನಿ ಅಂತ ಈ ದಿನ ಇಷ್ಟು.